ಈ ಕಾರ್ಯಕ್ರಮಕ್ಕೆ ಬಂದಂತ ಶಾಸಕರು ತಾವು ಏನ್ ಮಾಡಿದ್ರಿ? ಗಲಾಟೆಯನ್ನ ಮಾಡಿದ್ರಿ. ನಂತರ ನಿಮ್ಮ ಮೇಲೆ ದೌರ್ಜನ್ಯ ಆಗಿದೆ ಅಂತ ಹೇಳಿ ಮಾಧ್ಯಮಗಳ ಮುಂದೆ ಹೋಗಿ ಅಳಲನ್ನ ತೋಡ್ಕೊಂಡ್ರಿ. ಮಾಧ್ಯಮಗಳ ಮುಂದೆ ಬಹಳ ರೋಷಾವೇಶದಿಂದ ಹೇಳಿಕೆಗಳನ್ನ ನೀಡಿದಿರಿ. ಏನಂತ? ಒಂದು ಹೆಣ್ಣನ್ನ ಪಕ್ಕದಲ್ಲಿ ನಿಲ್ಸ್ಕೊಂಡು ಬೆಳಗ್ಗೆಯಿಂದನೂ ವಾಕಿಂಗ್ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ನಿಲ್ಸ್ಕೊಂಡು ಪ್ರಚಾರ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ ಉಪಯೋಗಿಸ್ಕೊಂಡು ಜನಗಳನ್ನ ಭೇಟಿ ಮಾಡ್ತಾ ಇದ್ದಾರೆ, ಒಂದು ಹೆಣ್ಣನ್ನ MLA ಮಾಡಬೇಕು, ಒಂದು ಹೆಣ್ಣನ್ನ ಮಂತ್ರಿ ಮಾಡಬೇಕು, ರಾಮಾಯಣ ನಡೆದಿದ್ದು ಹೆಣ್ಣಿಂದ, ಮಹಾಭಾರತ ನಡೆದಿದ್ದು ಹೆಣ್ಣಿಂದ. ಯಾಕ್ರಿ ಇಷ್ಟೊಂದು ತಾತ್ಸಾರ ನಿಮ್ಗೆ ಹೆಣ್ಣು ಅಂದ್ರೆ? ಯಾಕೆ ಇಷ್ಟು ತುಚ್ಛವಾಗಿ ಒಂದು ಹೆಣ್ಣು ಬಗ್ಗೆ ಮಾತಾಡ್ತಿರಲ್ಲ? ಈ ದೇಶದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ತನ್ನ ಜೀವವನ್ನ ತ್ಯಾಗ ಮಾಡಿದಂತಹ ರಾಣಿ ಲಕ್ಷ್ಮೀಬಾಯಿ ಕೂಡ ಒಬ್ಬ ಹೆಣ್ಮಗಳೇ. ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನೀಡಬೇಕು ಅಂತ ಹೇಳಿ ಆವಾಗಿನ ಕಾಲದಲ್ಲೇ ಸಮಾಜದ ಸುಧಾರಣೆ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡಿದಂಥದ್ದು ಕೂಡ ಸಾವಿತ್ರಿಬಾಯಿ ಫುಲೆ ಅನ್ನೋ ಒಬ್ಬ ಹೆಣ್ಮಗಳೇ. ಈ ದೇಶದಲ್ಲಿ ಪ್ರಧಾನಿಯಾಗಿ 2 ಬಾರಿ ಆಳಿದಂಥದ್ದು ಕೂಡ ಇಂದಿರಾ ಗಾಂಧಿ ಎಂಬ ಒಬ್ಬ ಹೆಣ್ಮಗಳೇ. ಪ್ರಪಂಚವೇ ಬಾಹ್ಯಾಕಾಶದತ್ತ ತಿರುಗಿ ನೋಡೋಹಂಗೆ ಮಾಡಿದ್ದು ಕೂಡ ಕಲ್ಪನಾ ಚಾವ್ಲಾ ಎಂಬ ಹೆಣ್ಮಗಳೇ. ಅಷ್ಟೆಲ್ಲ ಬೇಡ ರೀ, ನಿಮ್ಮಂತ ಒಬ್ಬ ಸತ್ಪ್ರಜೆಗೆ ಜನ್ಮ ನೀಡಿರುವಂತದ್ದು ಕೂಡ ಒಬ್ಬ ಹೆಣ್ಮಗಳೇ. ನೀವು ಜನ್ಮ ನೀಡಿರುವಂತದ್ದು ಕೂಡ ಇಬ್ರು ಹೆಣ್ಮಕ್ಳಿಗೆ ನೆನ್ಪಿರ್ಲಿ. ರಾಮಾಯಣ ನಡೆದಿದ್ದು ಯಾರಿಂದ? ರಾಕ್ಷಸ ರಾವಣ ಸೀತಾದೇವಿಯ ಮೇಲೆ ಮೋಹ ಮಾಡಿ ಮೋಹಗೊಂಡು ಅಪಹರಣ ಮಾಡಿದ್ದಕ್ಕೆ ರಾಮಾಯಣ ನಡೀತು. ಕೌರವರು ದ್ರೌಪದಿಯ ವಸ್ತ್ರಾಪಹರಣ ಮಾಡಿದ್ರು ಅಂತ ಕುರುಕ್ಷೇತ್ರ ನಡೀತು.